ನಾವು ನಿನ್ನೆ ನೈಟ್ ಬರ್ಬೇಕಾದ್ರೂ ಕಾರ್ ಮೇಲೂ ಒಂದು ಕಲ್ಲು ಬಿತ್ತು ಮೇಲ್ಗಡೆಯಿಂದ.
ಬಿತ್ತು ನಮ್ಮೇಲೆ. ನಮ್ ಟೈಮ್ ಚೆನ್ನಾಗಿತ್ತು, ಬದುಕಿದೀವಿ.
ಹಾ, ಬದುಕಿದೀವಿ, ಏನಾಗ್ಲಿಲ್ಲ.
ಇದು ಯೂಶುವಲಿ ಸ್ವಲ್ಪ ಸ್ಲೋ ಇದೆ ಅನ್ನೋ ರೀಸನ್ಗೂ Mandakini ಅಂತ ಕರೀತಾರೆ.
ಹಾ,
ಮತ್ತೆ ನಮ್ಮ ಹತ್ರ ತಗೊಳ್ಳೋ ವಿಪರೀತ ಟೋಲ್ ಎಲ್ಲಿ ಹೋಗುತ್ತೆ ಎಲ್ಲಿ ಹೋಗುತ್ತೆ ಅನ್ನೋರು ಬನ್ನಿ ನೋಡಿ, ಇಲ್ಲಿ ಹೋಗುತ್ತೆ ನಿಮ್ ಟೋಲ್. ಆಕ್ಚುಲಿ ಈ ಊರಿಗೆ ಕರೆಂಟ್ ಇಲ್ಲ, ಈಗ ತಗೊಂಬಂದಿರೋದು ಕರೆಂಟು.
ಕರೆಂಟೇ ಇಲ್ಲ ಇಲ್ಲಿ.
ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರು ಗಂಗಾ ಮತ್ತೆ ಕಾವೇರಿನ ಜೋಡಿಸ್ಬೇಕು ಅಂತ ಒಂದು ಪ್ಲಾನ್ ಮಾಡಿದ್ರು.
ಹಾ,
ಅವಾಗ ಗಂಗೆ ಶುರುವಾಗೋದು ಗಂಗೋತ್ರಿಯ ಗೋಮುಖ ಗಂಗೋತ್ರಿ ಅನ್ನೋ ಗ್ಲೇಷಿಯರ್ ಕರಗಿ ಬರೋದು ಗೋಮುಖ ಅಂತ ಕರಿತೀವಿ ನಾವು.
ಓಕೆ ಓಕೆ.
ಅಲ್ಲಿಂದ ಶುರುವಾಗೋದು ಗಂಗಾ. ಇದೆಲ್ಲ ಹೋಗಿ ಸೇರ್ಕೊಳ್ಳೋದು ಅದಕ್ಕೆ.
ಹಾ
ಸೊ ಅಲ್ಲಿಂದ ಬಾಂಗ್ಲಾದೇಶದಿಂದ ಹೋಗಿ ನಮಗೆ ಬಂಗಾಳ ಕೊಲ್ಲಿಗೆ ಸೇರುತ್ತೆ.
ಹಾ, ಎಸ್.
Heggadde Studio subscribe ಮಾಡಿ ಪ್ಲೀಸ್.
ವೀಕ್ಷಕರೇ ನೋಡಿ, ನಾವಿವತ್ತು ಉತ್ತರಾಖಂಡದಲ್ಲಿದ್ದೀವಿ. ನೋಡಿ, ಇಲ್ಲಿ ಮುಂಭಾಗ ಕೆಳಗಡೆ ಬಂದ್ರೆ Mandakini ನದಿ ಹರಿತಾ ಇದೆ.
ಇದು ಯೂಶುವಲಿ ಸ್ವಲ್ಪ ಸ್ಲೋ ಇದೆ ಅನ್ನೋ ರೀಸನ್ಗೂ Mandakini ಅಂತ ಕರೀತಾರೆ.
ಹಾ, ಓಕೆ, ಮಂದವಾಗಿದೆ.
ಸೊ ಮಂದವಾಗಿದೆ ಅಂತ ಅಂದ್ರೆ ಬೋರ್ಗರೆತ ಜಾಸ್ತಿ ಇರಬೇಕು.
ಹಾ
ನೀವು ಗಂಗಾ ನದಿಗೆ ಹೋದ್ರೆ ಗಂಗಾ ನದಿ ಶೂಟ್ ಮಾಡ್ಬೇಕಾದ್ರೆ ತೋರ್ಸೋಣ ನಾವು.
ಹಾ ಹಾ
ಸೊ ಇದು ಸ್ವಲ್ಪ ಸ್ಲೋ ಇದೆ.
ಹಾ,
ಈ ಹಿಂದೆಗಡೆ ಕಾಣಿಸ್ತಿರೋ ಬೆಟ್ಟದ ಶ್ರೇಣಿಯಿಂದ ಹಿಂದಕ್ಕೆ ಹೋಗ್ತಾ ಹೋಗ್ತಾ ನಮಗೆ ಹಿಮ ಪರ್ವತಗಳು ಸಿಗ್ತವೆ. ಸೊ ಅಲ್ಲಿಂದ ಕರಗಿ ಬರ್ತಿರೋ ನೀರು.
ಓಕೆ ಓಕೆ. ಹಾ ಹಾ,
ಸೊ ಈಗ ನಾವು ಹೋಗ್ತಿರೋ ದಾರಿ ಬಂದು ನಮಗೆ ಗುಪ್ತಕಾಶಿ ಮತ್ತೆ ಕಾಳಿಮಠ ಅಂತ ಈ ಕಡೆ ಎಡಗಡೆ.
ಹೌದು ಹೌದು,
ಸೊ ಗುಪ್ತಕಾಶಿಯಲ್ಲಿ ನಾವು ನಿಮಗೆ ಎರಡು ಇಂಪಾರ್ಟೆಂಟ್ ನದಿದ ಉಗಮ ಅಂತ ತೋರಿಸ್ತೀವಿ, ಅದು ನೆಕ್ಸ್ಟ್ ವಿಡಿಯೋದಲ್ಲಿ ತೋರ್ಸೋಣ.
ಖಂಡಿತ.
ಸೊ ಇದು ಇಷ್ಟು ನಮಗೆ ತುಂಬಾ ಫಾಸ್ಟ್ ಅನ್ಸುತ್ತೆ, ಬಟ್ ಇಲ್ಲಿನ ಲೋಕಲೈಟ್ಸ್ಗೆ ಇದು ತುಂಬಾ ಸ್ಲೋ ಇರೋದ್ರಿಂದ ಮತ್ತೆ ಪುರಾಣದಲ್ಲಿ ಉಲ್ಲೇಖ ಆಗಿರೋದ್ರಿಂದ ಇದನ್ನ Mandakini ಅಂತ ಕರೀತಾರೆ.
ಹಾ ಹಾ ಹಾ. ಈಗ ನಾವು ಹೋಗ್ತಿರೋ ಪ್ಲೇಸು ಗುಪ್ತಕಾಶಿ.
ಗುಪ್ತಕಾಶಿ. ಸೊ ಶಿವ, ಅದ್ರ ಕತೆ ಏನು ಅಂತಂದ್ರೆ ಶಿವ ಪಾಂಡವರಿಂದ ತಪ್ಪಿಸ್ಕೊಳ್ಬೇಕಿತ್ತು.
ಹಾ,
ಅವ್ರಿಗೆ ಕ್ಷಮಿಸೋದ್ ಬೇಡ ಅಂತ ಶಿವನ್ ಮನ್ಸಲ್ಲಿತ್ತು.
ಓಕೆ.
ಭ್ರಾತೃಹತ್ಯೆ ದೋಷ ಅಂದ್ರೆ ಅವರ ಅಣ್ಣಂದ್ರನ್ನ ತಮ್ಮಂದ್ರನ್ನ ಸಾಯಿಸಿರೋದಕ್ಕೆ ಆ ಶಾಪ ವಿಮೋಚನೆ ಬೇಕು, ಅಥವಾ ನಮಗೆ ಇದು ಅಂತೀವಲ್ಲ ನಾವು ಕ್ಷಮಾದಾನ, ಆ ಕ್ಷಮೆ ಕೊಡಬಾರ್ದು ಅನ್ನೋ ರೀಸನ್ಗೆ ಶಿವ ಅಲ್ಲಿಂದ ಗುಪ್ತವಾಗಿದ್ರು ಅಂತ.
ಹಾ ಹಾ ಹಾ, ಓಕೆ ಓಕೆ.
ಸೊ ಅದಕ್ಕೆ ಅದನ್ನ ಗುಪ್ತಕಾಶಿ ಅಂತ ಅಡಿಗೆ ಕೊಳ್ತಿದ್ರು.
ಅಲ್ಲಿ ಅಡುಗೆ ಕುಳಿತಿದ್ರು, ಗುಪ್ತವಾಗಿದ್ರು.
ಅಂದ್ರೆ ಅಲ್ಲಿ ಬರ್ಬೇಕಾದ್ರೆ ಹುಡ್ಕೊಂಡ್ ಬಂದಾಗ ಅಲ್ಲಿ ಅವರು ಗುಪ್ತವಾಗಿದ್ದು, ಡಿಸಪಿಯರ್ ಅಂತ ಕರಿತೀವಲ್ಲ ಇಂಗ್ಲೀಷಲ್ಲಿ ಹೆಂಗೆ, ಅದು ಗುಪ್ತಕಾಶಿ.
ಹಾ, ಓಕೆ ಓಕೆ. ಹಾ ಹಾ ಹಾ
ಅಲ್ಲಿ we will find out ಇನ್ನೂ ಕತೆಗಳನ್ನ Heggadde Studio ತರುತ್ತೆ ನಿಮಗೆ ಪುರಾಣಗಳ ಬಗ್ಗೆ.
ಹಾ ಹಾ, ಎಸ್, ಖಂಡಿತ ಸರ್. ಈಗ ಬರ್ತಾ ನಾವು ಅಲ್ಲಿ ಆ ದಾರಿಲಿ ಬಂದ್ವಲ್ಲ, ಎಲ್ಲ ಬಂಡೆಗಳು.
ಹಾ ಸರ್, ಸರ್ ನಾವಿದ್ದಿದ್ದು ಈ ಬೆಟ್ಟದಿಂದ.
ಓಕೆ.
ಸೊ ಅಲ್ಲಿ ಗ್ರೀನ್ ಕಲರ್ ಕಾಣಿಸ್ತಿಲ್ಲ ಅಲ್ಲಿ.
ಹಾ
ಸೊ ನಮ್ಗೆ ಅಲ್ಲಿಂದ ನಮಗೆ ಕಾಣಿಸಿದ್ದು ಗಿಡಗಳು ಇದು ಲಾಸ್ಟ್ ರೀಲಲ್ಲಿ ಮಾಡಿದ್ವಲ್ಲ, ಸೊ ಈ ಮರಗಳದು.
ಹಾ ಹಾ ಹಾ, Okay okay. ಈಗ ನಾವು ಅದರಿಂದ ಹಿಂಗ್ ಬಂದ್ವಲ್ಲ ಸರ್, ಈ ರೂಟ್ ಮೊದ್ಲೂ ಹಿಂಗೆ ಇತ್ತ ಅಥವಾ ಈಗ ಸುಧಾರಿಸಿದ್ಯಾ ಹಿಂಗೆ ಅಂತ?
ಹಾ ಇಲ್ಲ ಸರ್, ನಾನು 2008 ಬಂದಾಗ ಇಲ್ಲಿ ಕಾಡುದಾರಿ ಇತ್ತು, ರಸ್ತೆ ಅಂತ ಏನಿರ್ಲಿಲ್ಲ.
ಓಕೆ. ಹಾ ಹಾ
ಸೊ ಈ ಕಳೆದ 2014 ಈಚೆಗೆ ಬಂದಿರತಕ್ಕಂಥ ಸರ್ಕಾರಗಳು ಮತ್ತೆ ನಮ್ಮ ಹತ್ರ ತಗೊಳ್ಳೋ ವಿಪರೀತ ಟೋಲ್ ಎಲ್ಲಿ ಹೋಗುತ್ತೆ ಎಲ್ಲಿ ಹೋಗುತ್ತೆ ಅನ್ನೋರು ಬನ್ನಿ ನೋಡಿ, ಇಲ್ಲಿ ಹೋಗುತ್ತೆ ನಿಮ್ ಟೋಲು.
ಹಾ ಹಾ, ಹೌದಾ?
ನೋಡಿ ವೀಕ್ಷಕರೇ, ನೀವು
ಸೊ ನಾವು ಟೋಲ್ ಕಟ್ತಿದೀವಿ, ರೋಡ್ಗಳಾಗ್ತಿದೆ ಅಂತಂದ್ರೆ ಅದೊಂದು ರೋಡ್ದೊಂದು ಟೈಮ್ ಲ್ಯಾಪ್ಸ್ ಮಾಡಿ ಹಾಕೋಣ ಸರ್. ಸೊ
ಖಂಡಿತ ನೋಡಿ, ನೀವು ಈಗ ಬರ್ತಿರ್ಬೇಕಾದ್ರೆ ಏನ್ ನಾವೀಗ ತೋರಿಸ್ತಿದೀವಿ ಆ ರೋಡನ್ನ ನೋಡಿರ್ತೀರಾ, ಬರ್ರೀ ಬಂಡೆಗಳು ಕುಸಿದೋಗಿರುವಂಥದ್ದು, ಕಲ್ಲುಗಳು. ಈ ನೋಡಿ ಈ ತರ ಪೀಸ್ ಪೀಸ್ ಕಲ್ಲುಗಳು. ನಾವು ನಿನ್ನೆ ನೈಟ್ ಬರ್ಬೇಕಾದ್ರೂ ಕಾರ್ ಮೇಲೂ ಒಂದ್ ಕಲ್ಲು ಬಿತ್ತು ಮೇಲ್ಗಡೆಯಿಂದ.
ಬಿತ್ತು ನಮ್ಮೇಲೆ, ನಮ್ ಟೈಮ್ ಚೆನ್ನಾಗಿತ್ತು, ಬದುಕಿದೀವಿ.
ಹಾ, ಬದುಕಿದೀವಿ, ಏನಾಗ್ಲಿಲ್ಲ. ನೋಡಿ ಆ ತರ ಗುಡ್ಡ ಇರುತ್ತಲ್ವಾ, ಅದ್ರ ತಪ್ಪಲಲ್ಲಿ ಹಿಂಗ್ ಹೋಗ್ಬೇಕಾದ್ರೆ ಮೇಲ್ಗಡೆಯಿಂದ ಯಾವ ಟೈಮಲ್ಲಿ ಬೇಕಾದ್ರೂ ಕಲ್ಲುಗಳು ಬೀಳ್ಬಹುದು ಕೆಳಗಡೆ. ಆದ್ರೆ ಮಳೆಗಾಲದಲ್ಲಿ ಸ್ವಲ್ಪ ಜಾಸ್ತಿ ಬೀಳುತ್ತೆ.
ಹೌದು,
ಹೌದು ಅಲ್ವಾ? ಎಸ್, ಇವರೇ ಹೇಳ್ತಾ ಇದ್ರು ಒಂದು ಆಕ್ಸಿಡೆಂಟ್ ಆಗಿದ್ದು ಬಾಡಿ ಸಿಗ್ಲೇ ಇಲ್ಲ ಅಂತೆ, ಕೆಳಗಡೆ ಹೋಯ್ತಂತೆ ಸೀದಾ.
ಅಷ್ಟೇ ಕೊಚ್ಕೊಂಡು ಹೋಗ್ತಾ ಇರುತ್ತೆ ಸರ್. ಅದೆಲ್ಲ ನಿಮ್ಗೆಲ್ಲ ಪೇಷನ್ಸ್ ಟೈಮ್ ಇರಲ್ಲ ಹುಡ್ಕಕ್ಕೆ.
ಹಾ ಹಾ ಓಕೆ.
ಆಮೇಲೆ ನಮ್ಗೆ ಈಗ ಇಲ್ಲಿ ಹತ್ರ ಇದೆ ಕಾಣಿಸ್ಬೋದು.
ಹಾ
ನಾವು ಹೋಗ್ತಾ ಹೋಗ್ತಾ ಮೇಲೆ ಹೋಗ್ತೀವಲ್ಲ, ನಾವು ನಾಳೆ ನಾಡಿದ್ದು ಗ್ರೇಟರ್ ಹಿಮಾಲಯಸ್ಗೆ ಹೋದಾಗ ನೀವು ನೋಡ್ಬೋದು ಅಲ್ಲಿ.
ಹಾ ಹಾ
ನೀವು ಹುಡುಕ್ತೀನಿ ತಗೋತೇನೆ ಅಂದ್ರೆ ತಗೊಳಕ್ ಆಗಲ್ಲ ನಿಮ್ಗೆ.
ಸರ್, ಈಗ ಈ ನದಿ ಇದೆಯಲ್ಲ, ಇದು 365 ಡೇಸು ಇಷ್ಟೇ ಹರಿಯುತ್ತಾ ಅಥವಾ ಕಡಿಮೆ ಆಗುತ್ತಾ, ಇನ್ನೂ ಜಾಸ್ತಿ ಆಗುತ್ತಾ, ಹೆಂಗೆ ಅಂತ?
ಹಾ ಸರ್. ಇಲ್ಲ sir, these are called as perennial rivers ಅಂತ ಕರಿತೀವಿ ನಾವು ಇಂಗ್ಲೀಷಲ್ಲಿ.
ಹಾ, ಓಕೆ ಓಕೆ.
ಕನ್ನಡದಲ್ಲಿ ಏನಂತ ಗೊತ್ತಿಲ್ಲ ನನಗೆ. ಸೊ ಇವು ಹೆಂಗೆ ಅಂತಂದ್ರೆ ವರ್ಷ ಪೂರ್ತಿ ಇವಕ್ಕೆ ಸಂಪೂರ್ಣವಾಗಿ ನೀರು ಸಿಗ್ತಾ ಇರುತ್ತೆ.
ಓಹೋ.
ಇದೇ ಕಾನ್ಸೆಪ್ಟ್ ಇಂದಾನೇ ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರು ಗಂಗಾ ಮತ್ತೆ ಕಾವೇರಿನ ಜೋಡಿಸ್ಬೇಕು ಅಂತ ಒಂದು ಪ್ಲಾನ್ ಮಾಡಿದ್ರು ಅವಾಗ.
ಹಾ,
ಬಟ್ ಕಾರಣಾಂತರಗಳಿಂದ ಅದು ನಿಂತೋಯ್ತು.
ಓಕೆ ಓಕೆ ಓಕೆ.
ಕಾರ್ಗಿಲ್ ಯುದ್ಧ ಆಯ್ತು, ಆರ್ಥಿಕವಾಗಿ ಎಕನಾಮಿ 10 ವರ್ಷ ಹಿಂದಕ್ಕೆ ಹೋಯ್ತು.
ಹಾಂ ಹಾಂ,
ಅದಾದ್ಮೇಲೆ ಮತ್ತೆ ಸರ್ಕಾರಗಳು ಚೇಂಜ್ ಆಯ್ತು. ಈ ಸರ್ಕಾರಕ್ಕೆ ಪ್ರಯಾರಿಟೀಸ್ ಬೇರೆ.
ಹೌದು. ಹಾಂ ಹಾಂ,
ಸೊ ಹಂಗಾಗಿ ಪ್ರತಿ ಸರ್ಕಾರಗಳಿಗೆ ಅವ್ರದ್ದೇ ಆದ ಪ್ರಯಾರಿಟೀಸ್ ಇರುತ್ತೆ.
ಹೌದು.
ಇವು ಪೆರಿನಿಯಲ್ ರಿವರ್ಸ್ ಆಗಿರೋದ್ರಿಂದ ಬೇಸಿಗೆಯಲ್ಲಿ ಹಿಮ ಕರಗಿ ಬರೋ ನೀರು ಯಾಕೆ ಇಷ್ಟು ಗಲೀಜಾಗಿದೆ ಅಂತ ಕೇಳಿದ್ರೆ, ಇದು ಕಲ್ಲನ್ನ ಕೊರ್ಕೊಂಡು ಬರ್ತಿರೋದ್ರಿಂದ ಅದು ಕಲ್ಲಿನ ಪುಡಿ.
ಹ್ಞೂ ಹ್ಞೂ.
ನೀವು ತಗೊಂಡು ಒಂದ್ ಅರ್ಧ ಗಂಟೆ ಬಾಟ್ಲಲ್ಲಿ ನೀರು ತುಂಬಿಸಿಟ್ರೆ ಪುಡಿ ಎಲ್ಲ ಕೆಳಗಡೆ ತಿಳ್ಕೊಳ್ಳುತ್ತೆ.
ಓಹೋ, ಇದೆಲ್ಲ. ಹಾಂ, ಓಕೆ.
ಸೊ ಬೇಕಾದ್ರೆ ತೋರ್ಸೋಣ ಅದನ್ನು ಒಂದು.
ಓಹೋ ಹೋ ಹೋ ಹೋ. ಹಾಂ ಹಾಂ,
ಸೊ ಇದು ಹಂಗೆ. ಸೊ ಬೇಸಿಗೆಯಲ್ಲಿ ಹಿಂಗ್ ಬರುತ್ತೆ, ಮಳೆಗಾಲದಲ್ಲಿ ಮಳೆಯಿಂದ ಬರುತ್ತೆ.
ಓಕೆ,
ಸೊ ವರ್ಷ ಪೂರ್ತಿ ಒಟ್ಟಲ್ಲಿ ನೀರು ಹರಿತಾ ಇರುತ್ತೆ.
ಹರಿತಾ ಇರುತ್ತೆ.
ಗಂಗಾಗೆ ಟ್ರಿಬ್ಯೂಟರೀಸ್ಗಳಿದಾವೆ.
ಹಾಂ ಹಾಂ.
ಸೊ ಅದ್ರಲ್ಲಿ ಈಗ ಅಲಕ್ನಂದ, ಅಂದ್ರೆ ಗಂಗೆ ಶುರುವಾಗೋದು ಗಂಗೋತ್ರಿಯ ಗೋಮುಖ ಗಂಗೋತ್ರಿ ಅನ್ನೋ ಗ್ಲೇಷಿಯರ್ ಕರಗಿ ಬರೋದು ಗೋಮುಖ ಅಂತ ಕರಿತೀವಿ ನಾವು.
ಅಲ್ಲ, ಇದು ಹೋಗಿ ಅಲ್ಲಿ ಜಾಯಿಂಟ್ ಆಗಲ್ವಾ ಅಂತ? ಹ್ಞೂ. ಓಕೆ ಓಕೆ.
ಅಲ್ಲಿಂದ ಶುರುವಾಗೋದು ಗಂಗಾ. ಇದೆಲ್ಲ ಹೋಗಿ ಸೇರ್ಕೊಳ್ಳೋದು ಅದಕ್ಕೆ.
ಹಾಂ
ಸೊ ಅಲ್ಲಿಂದ ಬಾಂಗ್ಲಾದೇಶದಿಂದ ಹೋಗಿ ನಮಗೆ ಬಂಗಾಳ ಕೊಲ್ಲಿಗೆ ಸೇರುತ್ತೆ.
ಹಾಂ ಹಾಂ.
ಸೊ ಬಾಂಗ್ಲಾದೇಶ ಅವಾಗ ಭಾರತದಲ್ಲೇ ಇತ್ತು.
ಎಸ್ ಎಸ್ ಎಸ್. ಹಾಂ ಹಾಂ.
ಸೊ ಹಂಗಾಗಿ ಅದನ್ನ ದೊಡ್ಡ ಇದಾಗಿ ಕನ್ಸಿಡರ್ ಮಾಡಿದ್ವಿ.
ಹ್ಞೂ ಹ್ಞೂ. ಓಕೆ.
ವಿಭಜನೆ, ದೇಶ ವಿಭಜನೆ ಆದ ನಂತರ ಸೊ ಅವರು ಅದನ್ನ ಬ್ಯಾಲೆನ್ಸ್ ಮಾಡ್ತಿಲ್ಲ, ಮೇಂಟೈನ್ ಮಾಡ್ತಿಲ್ಲ.
ಹಾಂ, ಓಕೆ.
ಅಲ್ಲಿಗ ಕೃಷಿಯಲ್ಲಿ ಭತ್ತ ಮತ್ತೆ ಮೀನು ಬಿಟ್ರೆ ಇನ್ನೇನು ಮಾಡ್ತಿಲ್ಲ ಅವರು ಬಾಂಗ್ಲಾದೇಶದವರು.
ಹಾಂ ಹಾಂ.
ಸೊ ಚಾಲೆಂಜಸ್ ಇದೆ ಸರ್.
ಎಸ್ ಎಸ್ ಎಸ್.
ಒಂದೊಂದು ಕಂಟ್ರಿಗೆ ರಿಸೋರ್ಸಸ್ ಇದ್ರೂ ನಮಗೆ ಒಳ್ಳೆ ಲೀಡರ್ ಸಿಕ್ಕಿಲ್ಲ ಅಥವಾ ಎಜುಕೇಟೆಡ್ ಆಫೀಸರ್ಸ್ಗಳು, ಕರಪ್ಷನ್ ಫ್ರೀ ಆಫೀಸರ್ ಸಿಕ್ಕಿಲ್ಲ ಅಂತಂದ್ರೆ ದೇಶ ಹೆಂಗಾಗುತ್ತೆ ನಾವು ಆಲ್ರೆಡಿ ನೋಡಿದೀವಿ.
ಹಾಂ ಹಾಂ. ಓಕೆ. ಹಾಂ ಹಾಂ. ಹೌದು
ಸುತ್ತಮುತ್ತ ಪಾಕಿಸ್ತಾನ, ಬಾಂಗ್ಲಾದೇಶ ನೋಡಿದೀವಿ.
ಹೌದು.
ಸೊ ಐಡಿಯಾಲಜಿಕಲಿ ಸ್ಟ್ರಾಂಗ್ ಆಗಿದ್ರೆ ಒಂದು ದೇಶದ ಆಗು ಹೋಗುಗಳು ಮತ್ತೆ ಆ ದೇಶ ಸರ್ವೈವ್ ಆಗ್ಬೇಕು ಅಂತಂದ್ರೆ
ಹಾಂ ಹಾಂ.
ರಾಷ್ಟ್ರೀಯ ಒಬ್ಬ ಇವನಿರ್ತಾನಲ್ಲ, ಏನಂತೀರ ಅದಕ್ಕೆ?
ಲೀಡರಾ?
ಹಾ, ಲೀಡರ್ ಏನಂತೀರ ಅದಕ್ಕೆ, ನಾಯಕ.
ಹ್ಞೂ ಹ್ಞೂ ಹ್ಞೂ.
ಅವನಿಗೆ ಧರ್ಮ ಗೊತ್ತಿರ್ಬೇಕು. ಧರ್ಮ ಅಂದ್ರೆ ಯಾವ್ದು ನಿಜ ಅದೇ ಧರ್ಮ.
ಓಕೆ.
ಪ್ರಕೃತಿನ ಕಾಪಾಡ್ಬೇಕಾಗಿರೋದನ್ನೋದು ನಿಜ, ಅದೇ ಧರ್ಮ.
ಎಸ್. ಓಕೆ.
ಅವನು ಆಯಾಮಗಳು ಬಣ್ಣಗಳು ಬೇರೆ ಆಗ್ಬೋದು ಸರ್.
ಹ್ಮ್ ಹ್ಮ್
ಪರ್ಸನಲ್ ಲೆವೆಲ್ ಅಲ್ಲಿ ನನಗೂ ನಿಮಗೂ ತುಂಬಾ ಡಿಫ್ರೆನ್ಸಸ್ ಇದೆ.
ಎಸ್ ಎಸ್ ಹೌದು.
ಸೊ ನಾವು ರೋಡ್ ಟ್ಯಾಕ್ಸ್ ಕಟ್ತೀವಿ, ಟೋಲ್ ಯಾಕೆ ಕಟ್ಟಬೇಕು ಅಂತ ಡಿಸ್ಕಷನ್ ಆಗಿದೆ ಒಂದ್ಸರಿ.
ಹೌದು.
ಇಲ್ಲಿ ಯಾವ ಟೋಲು ಇಲ್ಲ, ಯಾವ ರೋಡ್ ಟ್ಯಾಕ್ಸು ಇಲ್ಲ ಸರ್.
ಹಾಂ
ಇವರಿಗೆ ರೋಡ್ ಹಂಗಂದ್ರೆ ಈಗ ಪ್ರೆಸೆಂಟ್ ಸರ್ಕಾರಗಳು ಏನು ಯೋಚನೆ ಮಾಡ್ತಿದ್ದಾರೆ ಅಂತಂದ್ರೆ, ನಮ್ಮ ದೇಶದ ಪ್ರತಿಯೊಂದು ಹಳ್ಳಿಗೂ ಕರೆಂಟ್ ಬರಬೇಕು ಅಂತ.
ಹಾಂ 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 ಓಕೆ.
ನೋಡಿ ಇಲ್ಲಿ ಕರೆಂಟ್ ಇಲ್ಲ, ಆಕ್ಚುಲಿ ಈ ಊರಿಗೆ ಕರೆಂಟ್ ಇಲ್ಲ, ಈಗ ತಗೊಂಬಂದಿರೋದು ಕರೆಂಟು.
ಕರೆಂಟೇ ಇಲ್ಲ ಇಲ್ಲಿ. ಹಾಂ ಹಾಂ
ಈ ಬ್ರಿಡ್ಜ್ನ ಮಾನಿಟರ್ ಮಾಡಕ್ಕೆ ಅಂತ ಸೋಲಾರ್ ಹಾಕಿದ್ದಾರೆ ನೋಡ್ರಿ. ಅದೊಂದಕ್ಕೋಸ್ಕರ ಒಂದು ಲೈನ್ ಹೇಳಿದ್ರೆ ಕಷ್ಟ ಆಗುತ್ತೆ ಅನ್ಬಿಟ್ಟು ಇದೊಂದಕ್ಕೆ ಸೋಲಾರ್ ಹಾಕಿದ್ದಾರೆ, ಸೋಲಾರ್ ಹಾಕಿದ್ದಾರೆ.
ಅಲ್ಲೊಂದು ಸೋಲಾರ್ ಹಾಕಿದ್ದಾರೆ ನೋಡಿ. ಹಾಂ ಹಾಂ ಹಾಂ
ಸೊ ಈಗೀಗ ನಿಧಾನಕ್ಕೆ ಕರೆಂಟ್ಗಳು ಬರ್ತಿರೋದು.
ಹಾಂ ಓಕೆ.
ಸ್ವತಂತ್ರ ಸಿಕ್ಕು 70-80 ವರ್ಷ ಆಯ್ತು, ಕರೆಂಟ್ ಈ ದೇಶಕ್ಕೆ ಬಂದು 100-150 ವರ್ಷ ಆಯ್ತು.
ಹಾಂ ಹಾಂ ಹೌದು.
ಕರೆಂಟ್ ತಗೊಂಬಂದಿದ್ದು ಮೈನಿಂಗಿಗೆ,
ಹ್ಮ್ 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 ಹಾಂ ಹೌದು.
KGF ಅಲ್ಲಿ ಮೈನಿಂಗಿಗೆ ಕರೆಂಟ್ ಬಂದಿದ್ದು. ಅದಾದ್ಮೇಲೆ ದೊಡ್ಡ ಸಿಟಿಗಳಾಯ್ತು, ಮೈಸೂರು ಆಯ್ತು.
ಹಾಂ ಹಾಂ ಹಾಂ
ಮೈಸೂರು ಕರ್ನಾಟಕದಲ್ಲಿ ಫಸ್ಟ್ ಸಿವಿಲೈಸೇಷನ್ಗೆ ಕರೆಂಟ್ ಸಿಕ್ಕಿದ್ದು ಮೈಸೂರಿಗೆ.
ಎಸ್ ಹೌದು, ಕರೆಕ್ಟು.
ಅಲ್ಲಿಂದ ಮತ್ತೆ ಗಣಿಗಾರಿಕೆಗೆ ಹೋಯ್ತು ಬಿಟ್ರೆ ನಮಗೆ ಪ್ರಾಪರ್ ಆಗಿ ಅದನ್ನ ನಮ್ಮ ಜನರಿಗೆ ಫಸ್ಟ್ ತಲುಪಿಸೋಣ ಅಂತ ಪ್ರಯತ್ನ ಆಗ್ತಿರೋದೇ ಮಾಡರ್ನ್ ಗ್ಲೋಬಲೈಸೇಷನ್ ಆದ್ಮೇಲೆ.
ಹಾಂ ಹಾಂ ಎಸ್ ನೋಡಿ.
ಇದಕ್ಕೆ ನಿಮ್ಗೊಂದಷ್ಟು ವಿರುದ್ಧ ಬರುತ್ತೆ ಸರ್.
ಈ ಹಾಂ ಹಾಂ ನೋ ಪ್ರಾಬ್ಲಮ್ ಸರ್, ನಾವು ವಿಚಾರಗಳನ್ನು
ನಿಮ್ಮ ವಿಡಿಯೋಗಳಲ್ಲಿ ಎಡಪಂಥಿಯವರು ಬಲಪಂಥಿಯವರು ಅಂತಾರೆ, ನಾನ್ ಸೆಂಟರ್ ಪಂಥಿ, ನನಗೆ ಎಡಪಂಥಿ ಬಲಪಂಥಿ ಗೊತ್ತಿಲ್ಲ, ನಾನು ಸೆಂಟರ್ ಪಂಥಿ.
ಕೊಡಕ್ ಬಂದಿದ್ದೀವಿ, ಏನ್ ತೊಂದರೆ ಇಲ್ಲ. ನೋಡಿ ಈ ತರ ಕುಸಿಯುತ್ತೆ, ಈ ತರ ಗುಡ್ಡ ಕುಸಿತಾ ಇರುತ್ತೆ ಇಲ್ಲಿ.
ನೋಡಿ ಇಲ್ಲಿ ಗುಡ್ಡ ಕುಸ್ತಿದೆ ಚಿಕ್ಕದಾಗಿ
ಹಾ ಅಲ್ಲಿ ನೋಡಿ, ಅಲ್ಲಿ ಕುಸಿದಿದೆ ನೋಡಿ. ಇಲ್ಲಿ ಬಂದ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಆ ತಪ್ಪಲಲ್ಲಿ ನೋಡಿದ್ರೆ ಗಾಡಿಗಳೆಲ್ಲ ಇಳ್ಕೊಂಡು ಇಳ್ಕೊಂಡು ಬರ್ತಿರ್ತವೆ. ರೋಡ್ ತುಂಬಾ ಕೆಟ್ಟಿರುತ್ತೆ, ಆದ್ರೂ ಇಲ್ಲಿ ಸ್ವಲ್ಪ ಸರಿ ಮಾಡ್ತಿರ್ತಾರೆ. ದೊಡ್ಡ ಕಾರ್ ಇದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ. ಆಮೇಲೆ ಯಾರು ಭಯ ಪಡೋ ಅವಶ್ಯಕತೆ ಇಲ್ಲ. ನೀವು ಕೇದಾರನಾಥಕ್ಕೆ ಅಥವಾ ಉತ್ತರಾಖಂಡಕ್ಕೆ ಬಂದ್ರೆ ಹಾ
ಸರ್. ಬೈಕಲ್ಲಿ ಟ್ರಾವೆಲ್ ಮಾಡೋರು ಇದ್ದಾರೆ ಇಲ್ಲಿ ನೋಡಿ, ಇಲ್ಲಿ ಇವರು ಉತ್ತರ ಪ್ರದೇಶದಿಂದ ಬಂದಿದ್ದಾರೆ, ಬೈಕಲ್ಲಿ ಓಡಾಡ್ತಿದ್ದಾರೆ.
ಎಸ್ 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 ನೋಡಿ ಬೈಕಲ್ಲೂ ಕೂಡ ಟ್ರಾವೆಲ್ ಮಾಡ್ತಾರೆ.
ಸ್ವಂತ ಟೆಂಟ್ ಕ್ಯಾಂಪ್ ತಗೊಂಡು, ಕ್ಯಾಂಪಿಂಗ್ ಐಟಮ್ಸ್ ತಗೊಂಡು ಉತ್ತರ ಪ್ರದೇಶ ಟ್ರಾವೆಲ್ ಮಾಡಿದ್ದಾರೆ.
ಹೌದು ನೋಡಿ, ಇದೆಲ್ಲರೂ ಕುಸ್ತು ಬಿದ್ರೆ ಅಷ್ಟೇ ನಮ್ಮ ಕತೆ
ಸೊ ಐಡಿಯಾ ಏನು ಅಂದ್ರೆ, ನಾನು ಹೆಂಗೆ ದರ್ಶನ ಮಾಡಬೇಕು, ಏನ್ ಮಾಡ್ಬೇಕು, ಇದೆಲ್ಲ ಕುಸ್ತು ಕುಸ್ತು ಕೊನೆ ಕಟ್ಟೆ ಮಾಡ್ಬಿಟ್ಟಿದ್ದಾರೆ ಸರ್ ಸರ್ಕಾರಗಳು ಇವನ್ನ.
ಅಲ್ವಾ? ಹೌದು ಹೌದು ಹೌದು. ಟ್ರಾವೆಲ್ ಮಾಡುವವರು ಭಯ ಪಡಬಾರ್ದು, ಮತ್ತೆ ಒಂದಿಷ್ಟು ಪ್ಲಾನಿಂಗ್ ಹಾಕೊಂಡು ಬಂದ್ರೆ ಚೆನ್ನಾಗಿರುತ್ತೆ.
ಸರ್ ಟ್ರಾವೆಲ್ ಅನ್ನೋದು ಸರ್ ಅದೊಂದು ಆಟಿಟ್ಯೂಡ್.
ಓಕೆ.
ನನ್ನ ಹತ್ರ ದುಡ್ಡಿರ್ಬೇಕು, ನನಗೆ ಹೋಗ್ಬೇಕು ಅನ್ನೋ ಮನ್ಸಿರ್ಬೇಕು, ನನ್ನ ಆರೋಗ್ಯ ನನಗೆ ಸಪೋರ್ಟ್ ಮಾಡಬೇಕು, ನನ್ನ ಜೊತೆಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ ನಂಬಿಕೆ ಇರತಕ್ಕಂತಹ ಟ್ರಾವೆಲರ್ಸ್ ಬೇಕು.
ಹಾಂ ಹಾಂ ಹೌದು. ಎಸ್. ಹಾಂ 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 ಹೌದು, ಕರೆಕ್ಟ್.
ನಾವು ಹಿಂದಿಯಲ್ಲಿ ಮುಸಾಫಿರ್ಸ್ ಅಂತ ಕರಿತೀವಿ, ಹಮ್ಸಫರ್ಸ್ ಅಂತ ಕರಿತೀವಿ. ಅಂದ್ರೆ ನಮ್ಮ ಜೊತೆಗೆ ಟ್ರಾವೆಲ್ ಮಾಡೋರು, ಕನ್ನಡದಲ್ಲಿ ಏನಂತಾರೆ, ಸಹ ಏನ್ ಜರ್ನಿಯಲ್ಲಿ ಸಹ ಪ್ರಯಾಣಿಕರು ಅನ್ಬೋದು.
ಎಸ್ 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 ಸಹ ಪ್ರಯಾಣಿಕರು. ಹ್ಞೂ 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 ಹಾಂ ಓಕೆ.
ಸೊ ನಾವು ನಮಗೆಲ್ಲದರಲ್ಲೂ ತನು ಮನ ಧನ ಅಂತೀವಲ್ಲ ಹಂಗೆ, ದೈಹಿಕವಾಗಿ, ಮಾನಸಿಕವಾಗಿ, ಆರ್ಥಿಕವಾಗಿ ನಾವು ಚೆನ್ನಾಗಿದ್ರೆ ನಮಗೆ ನೋಡಬೇಕು ಅಂದ್ರೆ ನಮ್ಮ ಎಕನಾಮಿಯಲ್ಲಿ ನಮ್ಮ ದೇಶಕ್ಕೆ ಕಾಂಟ್ರಿಬ್ಯೂಟ್ ಮಾಡೋಂಥ ಸುಮಾರು ಥಿಂಗ್ಸ್ ಇದಾವೆ ಸರ್.
ಹಾಂ ಹಾಂ ಎಸ್ ಎಸ್ ಹೌದು ಹೌದು. ಬೇರೆ ದೇಶಕ್ಕೆ ಹೋಗಿ ಏನೋ ನೋಡೋ ಅವಶ್ಯಕತೆಗಿಂತ ನಮ್ಮ ದೇಶದಲ್ಲೇ ತುಂಬಾ ವಿಚಾರಗಳಿದೆ.
ಅದಕ್ಕಿಂತ ಇಂಪಾರ್ಟೆಂಟ್ ಏನು ಆಮೇಲೆ ಇನ್ನೊಂದು ಸರ್, ಟ್ರಾವೆಲ್ ಶುರು ಮಾಡ್ತೀನಿ ನಾನು ಅಥವಾ ಟ್ರಾವೆಲಿಂಗ್ ಮಾಡ್ತೀನಿ ಅಂತ ಆದ್ರೆ
ಹಾ ನೋಡಿ, ನೀರು ಹೋಗೋದಕ್ಕೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಕಲ್ಲನ್ನ ಕಟ್ಟಿ ಎಷ್ಟು ಶಿಸ್ತುಬದ್ಧವಾಗಿ ಮಾಡಿದ್ದಾರೆ ನೋಡಿ ಸರ್, ಎಷ್ಟು ಚೆನ್ನಾಗಿದೆ ನೋಡಿ ಅಲ್ವಾ.
ಅಲ್ಲಿ ಮಾಡಿ ಇಲ್ಲಿ ಕಾಂಕ್ರೀಟ್ ಹಾಕಿದ್ದಾರೆ ಇದು.
ಹಾ
ಸೊ ನೀರು ಅಲ್ಲಿಂದ ಇಲ್ಲಿಗೆ ಬರಬೇಕು, ಇಲ್ಲ ಅಂದ್ರೆ ರೋಡ್ ಹಾಳಾಗುತ್ತೆ.
ನೋಡಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಇಲ್ಲಿ ನೋಡಿ, ಇದು ಹೋಗಿ ನದಿಗೆ ಸೇರುತ್ತೆ. ಇಲ್ಲಿ ಕಾಂಕ್ರೀಟ್ ಹಾಕಿದ್ದಾರೆ.
ಎಸ್ ಸರ್, ಏನೋ ಹೇಳ್ತಾ ಇದ್ರಿ.
ಅದೇ ಅದೇ.
ಹಾಂ
ಸೊ ಈ ನದಿ ಇದು ಮಾಡ್ಲಿಲ್ಲ, ನೀರು ಹೋಗ್ಲಿಲ್ಲ ಅಂದ್ರೆ ಇಲ್ಲಿ ಕೊಲಾಪ್ಸ್ ಆಗುತ್ತೆ ಸರ್, ಇದು ರೋಡ್ ಕೊಲಾಪ್ಸ್ ಆಗುತ್ತೆ.
ಹಾಂ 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 ಹೌದು, ರೋಡ್ ರೋಡ್ ಎಸ್. ಹಾಂ
ಸೊ ನಾವು ಟ್ರಾವೆಲ್ ಮಾಡಕ್ ಡಿಸೈಡ್ ಮಾಡಿದ್ವಿ ಅಂದ್ರೆ ನಾವು ಮನೆಯಿಂದ ಹೊರಡ್ತೀವಲ್ಲ ಸರ್, ಆಟೋ ಅಥವಾ ಕ್ಯಾಬು, ಅಲ್ಲಿಂದ ನಾವು ಮನೆ ಮುಟ್ತೀವಲ್ಲ ಆಟೋ ಅಥವಾ ಕ್ಯಾಬು, ಅಲ್ಲಿ ತನಕನೂ ನಮಗೆ ಎಷ್ಟು ಜನ ಸಿಗ್ತಾರೆ ಅಷ್ಟು ಜನಕ್ಕೂ ನಾವು ದುಡ್ಡು ಕೊಡ್ತೀವಿ, ಅಷ್ಟು ಜನಕ್ಕೂ ದುಡ್ಡು ಕೊಡ್ತೀವಿ.
ಹಾಂ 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 ಓಕೆ. ಹಾಂ ಹ್ಞೂ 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 ಓಕೆ ಅಲ್ವಾ? ಹೌದು, ಕರೆಕ್ಟು.
ಅಷ್ಟು ಜನದ ಫ್ಯಾಮಿಲಿಗಳು ಒಂದೊತ್ತು ಊಟ ಕೊಟ್ಟಿರೋ ಸ್ಯಾಟಿಸ್ಫ್ಯಾಕ್ಷನ್ ನಮ್ಗೆ ಇರಬೇಕು.
ಹೌದು, ಕರೆಕ್ಟು ಸರ್, ನಿಜ ನಿಜ.
ಯಾವುದೇ ಸರ್ವಿಸ್ ಸೆಕ್ಟರ್ ಆಗಲಿ ಸರ್.
ಹಾಂ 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 ಅಲ್ಲ, ನಾವು ಅದು ಎಲ್ಲೇ ಹೋಗ್ಲಿ ಏನೇ ಮಾಡಲಿ ಒಬ್ರಿಗೊಬ್ರಿಗೊಬ್ರಿಗೊಬ್ರಿಗೆ ಕನೆಕ್ಷನ್ ಇದ್ದೇ ಇರುತ್ತೆ.
ಈಗ ನಿಮಗೆ ಹೌದು ಸರ್, ಈಗ ನೀವು ನೆನ್ನೆ ಫಸ್ಟ್ ನಿಮ್ಮನೆಯಿಂದ ನಮ್ಮನೆ ತನಕ ಆಟೋದಲ್ಲಿ ಬಂದ್ರಿ, ಅಲ್ಲಿಂದ ನಾವು ಕ್ಯಾಬಲ್ಲಿ ಬಂದ್ವಿ.
ಹಾಂ ಹೌದು, ಎಸ್,
ಸೊ ಅಲ್ಲಿ ಎರಡು ಫ್ಯಾಮಿಲಿಗೆ ನಾವು ಒಂದೊತ್ತಿಗೆ ಒಂದು ಸ್ವಲ್ಪ ಕಾಂಟ್ರಿಬ್ಯೂಟ್ ಮಾಡಿದ್ವಿ, ಬೇಸಿಕ್ ನೀಡ್ಸ್ಗೆ ಯಾವುದಕ್ಕೋ ಒಟ್ಟು ಕಾಂಟ್ರಿಬ್ಯೂಟ್ ಮಾಡಿದ್ವಿ.
ಊಟ ಕೊಟ್ಟಂಗಾಯ್ತು. ಎಸ್ ಎಸ್ ಎಸ್, ಹೌದು ಹೌದು, ಯಾವುದು, ಎಸ್, ಹೌದು,
ಅಲ್ಲಿಂದ ಇಲ್ಲಿ ಬಂದ್ವಿ, ಇಲ್ಲಿಂದ ಮತ್ತೆ ಕ್ಯಾಬು ಬಂದ್ವಿ, ಈಗ ಮತ್ತೆ ಇನ್ನೊಂದು ಯಾವುದೋ ಕ್ಯಾಬ್ ಮಾಡ್ಕೊಂಡಿದೀವಿ.
ಕರೆಕ್ಟು, ಹೌದು ಹೌದು,
ಇಷ್ಟು ಜನರ ಲೈಫು
ಹಾಂ ಹಾಂ
ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಮ್ಮ ಪಾಪ ಪುಣ್ಯ ಕರ್ಮಗಳಿಗೆ ಕನೆಕ್ಟೆಡ್ ಇರುತ್ತೆ.
ಎಸ್, ಕನೆಕ್ಟೆಡ್. ಎಸ್, ನೋಡಿ ಇಲ್ಲೂ ನೀವು ನೋಡ್ಬೋದು ಕಲ್ಲುಗಳನ್ನು ಎಷ್ಟು ಸುಂದರವಾಗಿ ಜೋಡಿಸಿದ್ದಾರೆ.
ಈ ಲ್ಯಾಂಡ್ ಸ್ಲೈಡ್ನ ಅವಾಯ್ಡ್ ಮಾಡೋಕ್ಕೆ ಆ ಕಡೆಯಿಂದ ಲ್ಯಾಂಡ್ ಸ್ಲೈಡ್ ಆಗ್ತಿರುತ್ತೆ.
ಸೊ ನಮಗೊಂಥರ ಖುಷಿ ಆಯಿತು. ಉತ್ತರಾಖಂಡದಲ್ಲಿ ಇದೀವಿ, 10 ದಿನಗಳ ಕಾಲ ಇರ್ತೀವಿ ನಾವು. ಸೊ ಇನ್ನೂ ಹೆಚ್ಚು ಹೆಚ್ಚು ಇನ್ಫಾರ್ಮೇಷನ್ ಅನ್ನು ಕೊಡ್ತಾ ಹೋಗ್ತೀವಿ. ನಮಗಿರುವಂಥ ನಾಲೆಜನ್ನು ನಾವು ನಿಮ್ಮ ಜೊತೆ ಶೇರ್ ಮಾಡ್ತೀವಿ. ನೀವು ಮಾಡಬೇಕಾಗಿರೋದಿಷ್ಟೇ, ನಮ್ಮನ್ನು ಫಾಲೋ ಮಾಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಕ್ಕೆ ಹೋಗೋಣ ಸರ್.
ಯಾರೆಲ್ಲ ಉತ್ತರಾಖಂಡಿಗೆ ಬರಬೇಕೋ ಅವ್ರಿಗೆಲ್ಲ ಇದನ್ನ ಫಾರ್ವರ್ಡ್ ಮಾಡಿದ್ರೆ ಒಂದು ಪ್ರಾಪರ್ ಇನ್ಫಾರ್ಮೇಶನ್ ಸಿಗುತ್ತೆ ಅವ್ರಿಗೆ.
ಎಸ್ ಎಸ್ ಎಸ್, ಇವತ್ತು Mandakini ನದಿಯ ಬಗ್ಗೆ ಮಾತಾಡೋಣ ಅಂತ ಇಲ್ಲಿ ನಿಂತ್ಕೊಂಡು, ನದಿಯ ಮೇಲ್ಭಾಗದಲ್ಲಿ ನಿಂತ್ಕೊಂಡು ಮಾತಾಡ್ತಿದ್ದೀವಿ. ಕೆಳಗಡೆ ನದಿ ಇದೆ, ಮೇಲ್ಗಡೆ ಗಿರಿಶಿಖರಗಳಿವೆ.
ಡೆವಲಪ್ಮೆಂಟ್ ಹೆಂಗ್ ಕಾಣಿಸುತ್ತೆ ನೋಡಿ,
ಸೊ ಗಿರಿಶಿಖರಗಳನ್ನ ನೀವೇನಾದ್ರೂ ನೋಡಬೇಕು ಅಂದ್ರೆ ಇಲ್ಲಿಗೆ ಬರ್ಬೇಕು ಅಲ್ವಾ ಸರ್? ಎಲ್ಲಿ ಹೋದ್ರೂ ಕೂಡ ನಮಗೆ ಪರ್ವತಗಳೇ ಕಾಣಿಸೋದು, ಅದು ತುಂಬಾ ಸುಂದರವಾಗಿರುತ್ತೆ.
ಜನರು ಕಡಿಮೆ ಕಾಣಿಸೋ ಊರು ಇದು.
ಬನ್ನಿ, ನಮ್ಮ ಕಾರ್ ಬಂತು, ಹೊರಟೋಗೋಣ, ಮುಂದಕ್ಕೆ ಹೋಗೋಣ.